ನಮಸ್ಕಾರ ಸ್ನೇಹಿತರೆ, ನಾನು ಗಾರ್ಗಿ. ಜ್ಯೋತಿಷ್ಯ ಚಕ್ರದ ಅತ್ಯಂತ ಶಿಸ್ತುಬದ್ಧ, ಮಹತ್ವಾಕಾಂಕ್ಷಿ ಮತ್ತು ಸ್ಥಿರವಾದ ರಾಶಿ MakaraRashi. ಶನಿದೇವರಿಂದ ಆಳಲ್ಪಡುವ ಬಂಡೆಯಂತೆ ಗಟ್ಟಿಯಾಗಿ ನಿಲ್ಲುವ ಈ ವ್ಯಕ್ತಿಗಳ ಮನಸ್ಸನ್ನು ಗೆಲ್ಲುವುದು ಹೇಗೆ? ಅದಕ್ಕಿಂತ ಮುಖ್ಯವಾಗಿ ಅವರ ಗೌರವವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುವಂತೆ ಮಾಡುವ ಆ ದೊಡ್ಡ ತಪ್ಪುಗಳು ಯಾವುವು? ಇಂದು ನಾವು ಮಕರ ರಾಶಿಯವರ ಆಳವಾದ ಸ್ವಭಾವವನ್ನು ಅರ್ಥಮಾಡಿಕೊಂಡು ಅವರೊಂದಿಗೆ ನಮ್ಮ ಸ್ನೇಹ, ಪ್ರೀತಿ ಅಥವಾ ಯಾವುದೇ ಸಂಬಂಧವನ್ನು ಹೇಗೆ ಇನ್ನಷ್ಟು ಬಲಪಡಿಸಿಕೊಳ್ಳಬಹುದು ಎಂದು ತಿಳಿಯೋಣ. ಮಕರ ರಾಶಿಯವರು ಶಿಸ್ತು, ಜವಾಬ್ದಾರಿ ಮತ್ತು ನಿಷ್ಠೆಗೆ ಹೆಸರುವಾಸಿ. ಆದರೆ ಅವರ ಈ ಗಂಭೀರ ಸ್ವಭಾವದ ಹಿಂದೆ ಒಂದು ಅತ್ಯಂತ ಸೂಕ್ಷ್ಮವಾದ ಮನಸ್ಸಿರುತ್ತದೆ. ಆ ಮನಸ್ಸಿಗೆ ನೋವುಂಟು ಮಾಡುವ ಕೆಲವು ವಿಷಯಗಳಿವೆ. ನೀವು ಮಕರ ರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಮಕರ ರಾಶಿಯವರಿದ್ದರೆ ಈ ವಿಡಿಯೋ ನಿಮಗಾಗಿ. ಬನ್ನಿ, ಮಕರ ರಾಶಿಯವರ ವಿಷಯದಲ್ಲಿ ನಾವು ಎಂದಿಗೂ ಮಾಡಬಾರದಾದ ಹತ್ತು ತಪ್ಪುಗಳ ಬಗ್ಗೆ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ, ಅವರ ಸಾಮರ್ಥ್ಯವನ್ನು ಪ್ರಶ್ನಿಸುವುದು. ಮೊದಲು ಮತ್ತು ಅತಿ ದೊಡ್ಡ ತಪ್ಪು, ಅವರ ಸಾಮರ್ಥ್ಯವನ್ನು, ಅವರ ನಿರ್ಧಾರಗಳನ್ನು ಅಥವಾ ಅವರ ಕೆಲಸದ ವಿಧಾನವನ್ನು ಸಾರ್ವಜನಿಕವಾಗಿ ಪ್ರಶ್ನಿಸುವುದು. ನೀವು ಮಾಡಿದು ಸರಿಯಿಲ್ಲ ಅಥವಾ ನಾನು ಹೇಳಿದಂತೆ ಮಾಡಬೇಕಿತ್ತು ಎಂದು ನೇರವಾಗಿ ಹೇಳುವುದು ಅವರಿಗೆ ಮಾಡುವ ದೊಡ್ಡ ಅವಮಾನ. ಅವರು ತಮ್ಮನ್ನು ತಾವು ಪರಿಪೂರ್ಣತಾವಾದಿಗಳು ಎಂದು ಭಾವಿಸುತ್ತಾರೆ ಮತ್ತು ಅವರ ವಿಧಾನವೇ ಶ್ರೇಷ್ಠವೆಂದು ಬಲವಾಗಿ ನಂಬುತ್ತಾರೆ. ನೀವು ಅವರ ತಪ್ಪನ್ನು ತೋರಿಸಲು ಪ್ರಯತ್ನಿಸಿದರೆ ಅವರು ಅದನ್ನು ಒಪ್ಪಿಕೊಳ್ಳುವುದಿಲ್ಲ, ಬದಲಾಗಿ ನಿಮ್ಮನ್ನೇ ತಮ್ಮ ಜೀವನದಿಂದ ದೂರವಿಡುತ್ತಾರೆ. ಎರಡನೆಯದು, ಸುಳ್ಳು ಹೇಳುವುದು ಅಥವಾ ಮೋಸ ಮಾಡುವುದು. ಮಕರ ರಾಶಿಯವರಿಗೆ ನಂಬಿಕೆಗಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಅದು ಅವರ ಸಂಬಂಧಗಳ ಅಡಿಪಾಯ. ನೀವು ಒಮ್ಮೆ ಅವರ ನಂಬಿಕೆಯನ್ನು ಮುರಿದರೆ ಅದನ್ನು ಮತ್ತೆ ಗಳಿಸುವುದು ಬಹುತೇಕ ಅಸಾಧ್ಯ. ಅವರು ನಿಮ್ಮ ಸುಳ್ಳನ್ನು ಸುಲಭವಾಗಿ ಕಂಡುಹಿಡಿಯುತ್ತಾರೆ, ಯಾಕೆಂದರೆ ಅವರು ತುಂಬಾ ಜಾಗರೂಕರು ಮತ್ತು ಜನರನ್ನು ಆಳವಾಗಿ ಗಮನಿಸುವ ಸ್ವಭಾವದವರು. ಸತ್ಯ ಎಷ್ಟೇ ಕಹಿಯಾಗಿದ್ದರೂ ಅದನ್ನು ನೇರವಾಗಿ ಹೇಳಿ. ಮೋಸಕ್ಕೆ ಅವರ ಜಗತ್ತಿನಲ್ಲಿ ಕ್ಷಮೆಯಿಲ್ಲ. ಮೂರನೆಯದು, ಮಾತಿಗೆ ತಪ್ಪುವುದು. ನೀವು ಅವರಿಗೆ ಒಂದು ಮಾತು ಕೊಟ್ಟರೆ ಅಥವಾ ಒಂದು ಸಮಯಕ್ಕೆ ಬರುವುದಾಗಿ ಹೇಳಿದರೆ ಅದನ್ನು ಪಾಲಿಸಲೇಬೇಕು. ಮಕರ ರಾಶಿಯವರು ತಮ್ಮ ಸಮಯವನ್ನು ಅತ್ಯಂತ ಗೌರವಿಸುತ್ತಾರೆ ಮತ್ತು ಎಲ್ಲವನ್ನೂ ಯೋಜನಾಬದ್ಧವಾಗಿ ಮಾಡುತ್ತಾರೆ. ನೀವು ಕೊಟ್ಟ ಮಾತನ್ನು ಉಳಿಸಿಕೊಂಡಿಲ್ಲವೆಂದರೆ ಅಥವಾ ಕೊನೆ ಕ್ಷಣದಲ್ಲಿ ಯೋಜನೆಗಳನ್ನು ಬದಲಾಯಿಸಿದರೆ ಅವರು ನಿಮ್ಮನ್ನು ಬೇಜವಾಬ್ದಾರಿ ಮತ್ತು ಅವಿಶ್ವಾಸಾರ್ಹ ವ್ಯಕ್ತಿ ಎಂದು ಪರಿಗಣಿಸುತ್ತಾರೆ. ಅವರ ದೃಷ್ಟಿಯಲ್ಲಿ ಇದು ಅಗೌರವದ ಸಂಕೇತ. ನಾಲ್ಕನೆಯದು, ಸೋಮಾರಿತನವನ್ನು ಪ್ರದರ್ಶಿಸುವುದು. ಮಕರ ರಾಶಿಯವರು ಪರಿಶ್ರಮಿಗಳು. ಅವರಿಗೆ ಸೋಮಾರಿತನವನ್ನು ಕಂಡರೆ ಆಗುವುದಿಲ್ಲ. ಗುರಿಗಳಿಲ್ಲದೆ, ಯಾವುದೇ ಪ್ರಯತ್ನವಿಲ್ಲದೆ ಇರುವ ಜನರನ್ನು ಅವರು ಸಹಿಸುವುದಿಲ್ಲ. ಅವರ ಜೊತೆಗಿರಬೇಕಾದರೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಏನಾದರೂ ಸಾಧಿಸುವ ಛಲವನ್ನು ಹೊಂದಿರಬೇಕು. ಅವರ ಶ್ರಮವನ್ನು ನೀವು ಗೌರವಿಸದಿದ್ದರೆ ಅವರು ನಿಮ್ಮನ್ನು ಗೌರವಿಸುವುದಿಲ್ಲ. ಐದನೆಯದು, ಸಾರ್ವಜನಿಕವಾಗಿ ಮುಜುಗರಕ್ಕೀಡು ಮಾಡುವುದು. ಇದು ಕ್ಷಮಿಸಲಾರದ ಕಪ್ಪು. ಮಕರ ರಾಶಿಯವರು ತಮ್ಮ ಸಾರ್ವಜನಿಕ ಪ್ರತಿಷ್ಠೆ ಮತ್ತು ಘನತೆಗೆ ಅತಿ ಹೆಚ್ಚು ಬೆಲೆ ಕೊಡುತ್ತಾರೆ. ತಮಾಷೆಗಾಗಾದರೂ ಸರಿ, ಅವರನ್ನು ಇತರರ ಮುಂದೆ ಕೀಳಾಗಿ ಮಾತನಾಡುವುದು, ಅವರ ಖಾಸಗಿ ವಿಷಯಗಳನ್ನು ಚರ್ಚಿಸುವುದು ಅಥವಾ ಅವರನ್ನು ಹಾಸ್ಯದ ವಸ್ತುವನ್ನಾಗಿ ಮಾಡುವುದು ಅವರನ್ನು ತೀವ್ರವಾಗಿ ಘಾತಿಸುತ್ತದೆ. ಅವರು ಅದನ್ನು ಎಂದಿಗೂ ಮರೆಯುವುದಿಲ್ಲ.
ಆರನೆಯದು ಅವರ ಕೆಲಸವನ್ನು ಕಡೆಗಣಿಸುವುದು. ಯಾವಾಗಲೂ ಕೆಲಸ ಕೆಲಸ ಅಂತ್ಯ ಅಥವಾ ಸ್ವಲ್ಪ ರಿಲ್ಯಾಕ್ಸ್ ಮಾಡಬಾರದೆ, ಈ ತರದ ಮಾತುಗಳು ಅವರಿಗೆ ಚುಚ್ಚಿದಂತೆ ಭಾಸಿಸುತ್ತದೆ. ಅವರ ಕೆಲಸ ಕೇವಲ ಹಣ ಸಂಪಾದಿಸುವ ಮಾರ್ಗವಲ್ಲ, ಅದು ಅವರ ವ್ಯಕ್ತಿತ್ವ, ಅವರ ಗುರುತು ಮತ್ತು ಅವರ ಜೀವನದ ಉದ್ದೇಶ. ಅವರ ಮಹತ್ವಾಕಾಂಕ್ಷೆಯನ್ನು ಕಡೆಗಣಿಸುವುದು ಅವರನ್ನೇ ಕಡೆಗಣಿಸಿದಂತೆ. ಏಳನೆಯದು ಭಾವನಾತ್ಮಕ ನಾಟಕವಾಡುವುದು. ಮಕರ ರಾಶಿಯವರು ತಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುತ್ತಾರೆ. ಅವರಿಗೆ ಅತಿಯಾದ ಭಾವನಾತ್ಮಕ ಪ್ರದರ್ಶನ, ಕಾರಣವಿಲ್ಲದೆ ಅಳುವುದು ಅಥವಾ ಸಣ್ಣ ವಿಷಯಗಳಿಗೂ ದೊಡ್ಡದಾಗಿ ಪ್ರತಿಕ್ರಿಯಿಸುವುದು ಇಷ್ಟವಾಗುವುದಿಲ್ಲ. ಸಮಸ್ಯೆಗಳಿದ್ದರೆ ಅದನ್ನು ಶಾಂತವಾಗಿ, ತಾರ್ಕಿಕವಾಗಿ ಚರ್ಚಿಸುವುದನ್ನು ಅವರು ಇಷ್ಟಪಡುತ್ತಾರೆ. ಭಾವನಾತ್ಮಕ ನಾಟಕ ಅವರನ್ನು ದೂರ ಓಡಿಸುತ್ತದೆ. ಎಂಟನೆಯದು ಅಧಿಕಾರ ಚಲಾಯಿಸುವುದು. ಮಕರ ರಾಶಿಯವರು ಹುಟ್ಟು ನಾಯಕರು. ಅವರು ನಿಯಮಗಳನ್ನು ಪಾಲಿಸುತ್ತಾರೆ, ಆದರೆ ಬೇರೆಯವರು ತಮ್ಮ ಮೇಲೆ ಅಧಿಕಾರ ಚಲಾಯಿಸುವುದನ್ನು ಅವರು ದ್ವೇಷಿಸುತ್ತಾರೆ. ನೀವು ಅವರಿಗೆ ಹೀಗೆ ಮಾಡು, ಹಾಗೆ ಮಾಡು ಎಂದು ಆಜ್ಞಾಪಿಸಿದರೆ ಅವರು ಖಂಡಿತವಾಗಿಯೂ ವಿರೋಧಿಸುತ್ತಾರೆ. ಬದಲಾಗಿ ನಾವು ಹೀಗೆ ಮಾಡಬಹುದೇ ಎಂದು ವಿನಂತಿಸಿಕೊಂಡರೆ ಅವರು ಸಂತೋಷದಿಂದ ಸಹಾಯ ಮಾಡುತ್ತಾರೆ. ಒಂಬತ್ತನೆಯದು ನಿಯಮಗಳನ್ನು ಮುರಿಯುವುದು. ಶನಿಯ ಪ್ರಭಾವದಿಂದ ಮಕರ ರಾಶಿಯವರಿಗೆ ರಚನೆ, ಶಿಸ್ತು ಮತ್ತು ನಿಯಮಗಳೆಂದರೆ ಬಹಳ ಇಷ್ಟ. ಅವರು ವ್ಯವಸ್ಥೆಯನ್ನು ಗೌರವಿಸುತ್ತಾರೆ. ನೀವು ಉದ್ದೇಶಪೂರ್ವಕವಾಗಿ ನಿಯಮಗಳನ್ನು ಮುರಿದರೆ ಅಥವಾ ಅಡ್ಡದಾರಿಗಳನ್ನು ಹಿಡಿದರೆ ಅವರು ನಿಮ್ಮನ್ನು ಅಸ್ಥಿರ ಮತ್ತು ನಂಬಿಕೆಗೆ ಅರ್ಹರಲ್ಲದ ವ್ಯಕ್ತಿಯೆಂದು ತೀರ್ಮಾನಿಸುತ್ತಾರೆ. ಹತ್ತನೆಯದು ಅರ್ಥವಿಲ್ಲದೆ ದೂರು ಹಾಕುವುದು. ಮಕರ ರಾಶಿಯವರು ಸಮಸ್ಯೆ ಪರಿಹಾರಕರು. ನೀವು ಒಂದು ಸಮಸ್ಯೆಯ ಬಗ್ಗೆ ಮಾತನಾಡಿದರೆ ಅವರು ತಕ್ಷಣವೇ ಅದಕ್ಕೆ ಪರಿಹಾರವನ್ನು ಹುಡುಕಲು ಪ್ರಯತ್ನಿಸುತ್ತಾರೆ. ಆದರೆ ನೀವು ಕೇವಲ ದೂರು ಹೇಳುವುದಕ್ಕಾಗಿಯೇ ದೂರು ಹೇಳುತ್ತಿದ್ದರೆ, ಯಾವುದೇ ಪರಿಹಾರದ ಉದ್ದೇಶವಿಲ್ಲದೆ ಪೊಲಂಬುತ್ತಿದ್ದರೆ ಅವರು ಬೇಗನೆ ತಾಳ್ಮೆ ಕಳೆದುಕೊಳ್ಳುತ್ತಾರೆ. ಅವರಿಗೆ ಅದು ಸಮಯದ ವ್ಯರ್ಥವೆಂದು ಅನಿಸುತ್ತದೆ. ಹಾಗಾದರೆ ಮಕರ ರಾಶಿಯವರೊಂದಿಗೆ ಒಂದು ಉತ್ತಮ ಮತ್ತು ಆಳವಾದ ಸಂಬಂಧವನ್ನು ಹೊಂದುವ ರಹಸ್ಯವೇನು? ಅದರ ರಹಸ್ಯ ಸರಳವಾಗಿದೆ. ಅವರ ಮಹತ್ವಾಕಾಂಕ್ಷೆಯನ್ನು ಗೌರವಿಸಿ, ಅವರ ನಂಬಿಕೆಗೆ ಎಂದಿಗೂ ದ್ರೋಹ ಬಗೆಯಬೇಡಿ ಮತ್ತು ಅವರ ಶಿಸ್ತುಬದ್ಧ ವ್ಯವಸ್ಥಿತ ಜಗತ್ತನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಹೌದು, ಅವರು ಹೊರಗಿನಿಂದ ಗಂಭೀರವಾಗಿ, ಕೆಲವೊಮ್ಮೆ ಕಠಿಣವಾಗಿ ಕಾಣಬಹುದು. ಆದರೆ ಅವರ ಆ ಗಟ್ಟಿಯ ಹೊರಪೊರಬ ಕೆಳಗೆ ಜೀವನ ಪರ್ಯಂತ ನಿಮ್ಮ ಜೊತೆ ಬಂಡೆಯಂತೆ ನಿಲ್ಲುವ ಒಬ್ಬ ನಿಷ್ಠಾವಂತ, ಭರವಸೆಯುತ ಮತ್ತು ಅದ್ಭುತ ಸ್ನೇಹಿತ ಅಥವಾ ಸಂಗಾತಿ ಅಡಗಿರುತ್ತಾರೆ. ಅವರ ಗೌರವವನ್ನು ಗಳಿಸುವುದು ನಿಮ್ಮ ಜೀವನದ ಉತ್ತಮ ಹೂಡಿಕೆಗಳಲ್ಲಿ ಒಂದಾಗಬಹುದು. ನಿಮ್ಮ ಜೀವನದಲ್ಲಿ ಮಕರ ರಾಶಿಯವರಿದ್ದಾರೆಯಾ? ಈ ಗುಣಗಳು ಅವರಿಗೆ ಸರಿಹೊಂದುತ್ತವೆಯಾ? ನಾವು ಯಾವುದಾದರೂ ಪ್ರಮುಖ ಅಂಶವನ್ನು ಬಿಟ್ಟಿದ್ದೇವೆಯಾ? ದಯವಿಟ್ಟು ಕಾಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಸಿಗೋಣ. ನಮಸ್ಕಾರ.